ನಾವೆಲ್ಲರೂ ಒಟ್ಟಾಗಿ ಸೇರಿ ರಾಜ್ಭವನ್ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರನ್ನ ಬಂಧನ ಮಾಡೋವರೆಗೂ ಸಹ ನಾವು ಆ ಜಾಗ ಬಿಟ್ಟು ಮೇಲೇಳೋದಿಲ್ಲ. ಈ ಸರ್ಕಾರ ಉಸಿರಾಡೋ ಗಾಳಿ ಬಿಟ್ಟು ಇನ್ನೆಲ್ಲ ವಸ್ತುಗಳ ಮೇಲೆ ಗಗನಕ್ಕೇರಿ ಸಾಮಾನ್ಯ ಜನ ಬದುಕಕ್ಕಾಗದಿರುವಂತಹ, ಉಸಿರು ಕಟ್ಟುವಂತಹ ಪರಿಸ್ಥಿತಿ ಏನು ಬಂದಿದೆ, ಇದರ ವಿರುದ್ಧ ಹೋರಾಟ ಪ್ರಾರಂಭ ಆಗಿದೆ. ಅವರು ಮಾಡಿರುವಂತಹ ಏರಿಕೆಯನ್ನು ವಾಪಸ್ ಪಡೆಯುವವರೆಗೆ ನಿರಂತರವಾಗಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೇವೆ. ಈ ಸರ್ಕಾರಕ್ಕೆ ಛೀಮಾರಿ ಹಾಕಿ ಸಿದ್ದರಾಮಯ್ಯ ಸರ್ಕಾರ ಈ ತೊಗ್ಲಕ್ ದರ್ಬಾರನ್ನು ನಿಲ್ಲಿಸಿ ಏನು ಅನಗತ್ಯವಾಗಿ ತೆರಿಗೆಯನ್ನು ಜಾಸ್ತಿ ಮಾಡಿ ಅದನ್ನು ವಾಪಸ್ ಪಡೆಯುವವರೆಗೂ ಸಹ ನಮ್ಮ ಹೋರಾಟ ಮುಂದುವರಿಯುತ್ತೆ. We have decided that we are going to Raj Bhavan against its government so many decisions, and Chief Minister Siddaramaiah, whatever the decisions he has taken, he must withdraw. If not, we are going to tour entire state and we will see how he is going to continue as Chief Minister of Karnataka. We are going to protest throughout the state.
Sir, ನಿಮ್ಮ 18 ಶಾಸಕರನ್ನ ಅಮಾನತ್ ಮಾಡಿದ್ದಾರೆ ಸರ್.
ಧನ್ಯವಾದ, ನಮಸ್ಕಾರ.
ಸದನದಲ್ಲಿ ಹೋರಾಟ ಮಾಡ್ತಕ್ಕಂತ ಶಾಸಕರನ್ನ ಅಮಾನತ್ ಮಾಡಿದ್ದಾರೆ.
ಈಗ ಅದು ಬೇಡಪ್ಪ ಇದು. ನಾವೆಲ್ಲರೂ ಒಟ್ಟಾಗಿ ಸೇರಿ ರಾಜ್ಭವನ್ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರನ್ನ ಬಂಧನ ಮಾಡೋವರೆಗೂ ಸಹ ನಾವು ಆ ಜಾಗ ಬಿಟ್ಟು ಮೇಲೇಳೋದಿಲ್ಲ. ಈ ಸರ್ಕಾರ ಉಸಿರಾಡೋ ಗಾಳಿ ಬಿಟ್ಟು ಇನ್ನೆಲ್ಲ ವಸ್ತುಗಳ ಮೇಲೆ ಗಗನಕ್ಕೇರಿ ಸಾಮಾನ್ಯ ಜನ ಬದುಕಕ್ಕಾಗದಿರುವಂತಹ, ಉಸಿರು ಕಟ್ಟುವಂತಹ ಪರಿಸ್ಥಿತಿ ಏನು ಬಂದಿದೆ, ಇದರ ವಿರುದ್ಧ ಹೋರಾಟ ಪ್ರಾರಂಭ ಆಗಿದೆ. ಅವರು ಮಾಡಿರುವಂತಹ ಏರಿಕೆಯನ್ನು ವಾಪಸ್ ಪಡೆಯುವವರೆಗೆ ನಿರಂತರವಾಗಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೇವೆ. ಈ ಸರ್ಕಾರಕ್ಕೆ ಛೀಮಾರಿ ಹಾಕಿ ಸಿದ್ದರಾಮಯ್ಯ ಸರ್ಕಾರ ಈ ತೊಗ್ಲಕ್ ದರ್ಬಾರನ್ನು ನಿಲ್ಲಿಸಿ ಏನು ಅನಗತ್ಯವಾಗಿ ತೆರಿಗೆಯನ್ನು ಜಾಸ್ತಿ ಮಾಡಿ ಅದನ್ನು ವಾಪಸ್ ಪಡೆಯುವವರೆಗೂ ಸಹ ನಮ್ಮ ಹೋರಾಟ ಮುಂದುವರಿಯುತ್ತೆ. We have decided that we are going to Raj Bhavan against its government So many decisions, and Chief Minister Siddaramaiah, whatever the decisions he has taken, he must withdraw. If not, we are going to tour entire state and we will see how he is going to continue as Chief Minister of Karnataka. We are going to protest throughout the state.
Sir, ನಿಮ್ಮ 18 ಶಾಸಕರನ್ನ ಅಮಾನತ್ ಮಾಡಿದ್ದಾರೆ ಸರ್.
ಧನ್ಯವಾದ, ನಮಸ್ಕಾರ.
ಸದನದಲ್ಲಿ ಹೋರಾಟ ಮಾಡ್ತಕ್ಕಂಥ ಶಾಸಕರನ್ನ ಅಮಾನತ್ ಮಾಡಿದ್ದಾರೆ.
ಈಗ ಅದು ಬೇಡಪ್ಪ ಇದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.